CAPGEMINI ಸಂಸ್ಥೆ ಕಂಪನಿಯವರು ನಮಗೆ ಸಹಕಾರ ನೀಡಿದ್ದಾರೆ. ನಾವು ಇವತ್ತು ಕಾರ್ಯಕ್ರಮವನ್ನು Vice President, Legal Aid India ಅವ್ರು ಬಂದಿದ್ದಾರೆ. ಅವ್ರಿಗೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅರ್ಚನಾ ಗುಪ್ತಾ ಮೇಡಮ್ ಅವರು, Vice President, General Counsel, CAPGEMINI ಕಂಪನಿಯಿಂದ ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ನೀವು ಪ್ರೈಸ್ ಗೆಲ್ಬೇಕಾ ಬೇಡ? ಗೆಲ್ಬೇಕಂದ್ರೆ ಏನ್ ಮಾಡ್ಬೇಕು? ಸೈಲೆಂಟ್ ಇದು ಮೂವಿ ನೋಡಿದ್ರೆ ನಾವು ಕೇಳಿದ ಕ್ವಶನ್ ನಿಮ್ಗೆ ಅರ್ಥ ಆಗುತ್ತೆ ಅಲ್ವಾ? ಎಲ್ಲರೂ ನೋಡ್ಬಿಟ್ಟು ಇದ್ ಮಾಡ್ಬೇಕು, ಓಕೆನಾ? ಫಿಲಮ್ ಹೆಸರು ಏನ್ ಹೇಳಿ? ಏನ್ ಹೇಳಿ? ಏಕತೆ. ನೀವೆಲ್ಲ ಒಗ್ಗಟ್ಟಾಗಿರೋದೇ ಏಕತೆ ಅಲ್ವಾ? ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದಕ್ಕೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಆಟ ಹೆಸರು ಸೈಮನ್ ಸೇಸ್ ಅಂತ, ಆಯ್ತಾ?
ಕೇಳಿಸ್ತಾ ನಿಮಗೆ?
ಇವಾಗ ನಾವು ಇನ್ಸ್ಟ್ರಕ್ಷನ್ ಕೊಡ್ತೀವಿ. ಇನ್ಸ್ಟ್ರಕ್ಷನ್ ಅಂದ್ರೆ ಇವಾಗ ಸೈಮನ್ ಸೇಸ್ ಸಿಟ್ ಇಲ್ಲ ಸೈಮನ್ ಸೇಸ್ ಮಾರ್ಚ್, ಹಿಂಗ್ ಮಾಡ್ತಾ ಇರ್ಬೇಕು. ಸ್ಟಾಪ್ ಅಂದ್ರೆ ಸ್ಟಾಪ್ ಮಾಡೋರು ಔಟು. ಸೈಮನ್ ಸೇಸ್ ಸ್ಟಾಪ್ ಅಂದ್ರೆ ಮಾತ್ರ ಸ್ಟಾಪ್ ಮಾಡ್ಬೇಕು. ಇವಾಗ "Simon says lift your hand" ಅಂದ್ರೆ ಹಿಂಗ್ ಅನ್ಬೇಕು. ಬರೀ ನಾನು ಲಿಫ್ಟ್ your hand ಅಂದ್ರೆ ಈ ಕೈ ಎತ್ತವರು ಔಟ್ ಆಗ್ತಾರೆ. ಸೊ ನಾನು ಸೈಮನ್ ಸೇಸ್ ಅಂತ ಹೇಳಿದ್ಮೇಲೆ ಮಾಡಿದ್ರೆ ಕರೆಕ್ಟು. ಬರೀ ಹಂಗೆ ಹೇಳಿದ್ರೆ ಅದು ತಪ್ಪು, ಅವ್ರು ಔಟ್ ಆಗ್ತಾರೆ.
ಗೊತ್ತಾಯ್ತಾ?
ಸೈಮನ್ ಸೇಸ್ ಅಂದ್ರೆ "Simon says touch your head" ಹಿಂಗಂದ್ರೆ ಓಕೆ. ಬರೀ ಟಚ್ your head ಅಂದ್ರೆ ಹಿಂಗ್ ಅನ್ಬಾರ್ದು, ಸುಮ್ಮನೆ.
ಅವಾಗ ನೀವು ಔಟ್ ಆಗ್ತೀರಾ.
ಅವಾಗ ಔಟ್ ಆಗ್ತೀರಾ.
ಸೈಮನ್ ಸೇಸ್ ಅಂತ ಹೇಳಿದ್ರೆ ಮಾತ್ರ ಅದು ಮಾಡ್ಬೇಕು. ಮೇಡಮ್ ಏನ್ ಹೇಳ್ತಾರ ಅದು.
ಕನ್ನಡದಲ್ಲಿ.
ಇಂಗ್ಲಿಷ್ ಅರ್ಥ ಆಗುತ್ತಲ್ಲ ಅವ್ರಿಗೆ?
ಇಂಗ್ಲೀಷಲ್ಲಿ ಹೇಳ್ತಾರೆ. ಸ್ಟ್ಯಾಂಡ್ ಅಪ್ ಅಂದ್ರೆ, ಸೈಮನ್ ಸೇಸ್ ಸ್ಟ್ಯಾಂಡ್ ಅಪ್ ಅಂದ್ರೆ ಮಾತ್ರ ಎದ್ದೇಳ್ಬೇಕು. ಬರೀ ಸ್ಟ್ಯಾಂಡ್ ಅಪ್ ಅಂದ್ರೆ ಎದ್ದೇಳ್ಬಾರ್ದು.
ಸೈಮನ್ ಸೇಸ್ ಅಂದ್ರೇನೆ?
ಬೇರೆ ಬೇರೆ ಏನ್ ಆಕ್ಟಿವಿಟಿ ಹೇಳಿದ್ರೆ ಅಷ್ಟೇ. ಸ್ಟ್ಯಾಂಡ್ ಅಪ್,
ಕೂತ್ಕೊಳ್ಳಿ ಅಂದ್ರೆ ಕೂತ್ಕೋಬೇಕು, ಕೈ ಎತ್ತಿ ಅಂದ್ರೆ ಕೈ ಎತ್ತಿ.
ರೈಸ್ ಹ್ಯಾಂಡ್, ಈ ತರ ಎಲ್ಲ ಹೇಳಿದ್ರೆ ಅವಾಗ ಸೈಮನ್ ಸೇಸ್ ಅಂದ್ರೆ ಮಾತ್ರ ನೀವು
ಕೈ ಎತ್ತೋದು.
ಎತ್ತಬೇಕು.
ಆಯ್ತಾ? ಸೈಮನ್ ಸೇಸ್ ಅಂದ್ರೆ
ಹಾಗೆ ಹೇಳಿದ್ರೆ ನೀವು ಮಾಡಿದ್ರೆ ಔಟ್ ಆಗ್ತೀರಿ ನೀವು.
ಸಿಟ್ ಡೌನ್ ಅಂದ್ರೆ ಕೂತ್ಕೊಳ್ಳಂಗಿಲ್ಲ.
ಅರ್ಥ ಆಯ್ತಾ? ಇವ್ರಿಗೆ ಅರ್ಥ ಆಗಿಲ್ಲ. ಆಯ್ತಾ? ಗೊತ್ತಾಯ್ತಾ ಕ್ರಮ? ಸೇಸ್ ಅಂತ ಹೇಳಿದ್ರೆ ಮಾತ್ರ.
ಆಡೋಣ ಮತ್ತೆ.
ಆಯ್ತಾಯ್ತು, let's start.
2ನೇ ನಿಮಿಷ ಆಡೋಣ.
2 ನಿಮಿಷ.
Simon says touch your head.
ಏ.
Simon says touch your knees.
Knees, knees.
ಮೊಣಕಾಲು, ಮೊಣಕಾಲು.
Touch your nose.
Nose, nose.
ಹಾ, ಸೋಪ್ ಬಂಗಾರ ತೊಳೆಯೋದಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ ಅದು.
ಬಂದ್ಯಾ? ಫೋಟೋ ಹೊಡಿ ಹಿಂಗೆ ಹಂಗೆ ಫೋಟೋ. ಹಾಂ, ಅದು ಹಂಗೆ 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 ಫೋಟೋ ನೋಡಿ, ಒಂದೆರಡು ಫೋಟೋ ಹೊಡಿ.
ಮಕ್ಕಳು ಎಲ್ಲ ಬರ್ಬೇಕು.
ಬರೋದು ಬೇಡಮ್ಮ.
ನಾವೆಲ್ಲ ಒಂದೊಂದ್ ಬೀಜ ತಗೊಂಡು ಈ ಬಾಲಿ ಇರುತ್ತಲ್ವಾ, ಈ ತರ ಹಿಂಗ್ ಒಳಕ್ಕೆ ಇಡ್ಬೇಕು.
ಏ ಸ್ಲಿಪ್ಪರ್ ಬಿಡ.
ಏನ್ ಹೇಳಿ ಇಟ್ಬಿಟ್ಟು ಹಿಂಗೆ ನಮ್ಮನೇಲಿ ತಮಟ ಹಬ್ಬಕ್ಕೆಲ್ಲ ಏನ್ ಮಾಡ್ತೀವಿ ಹೇಳಿ?
ಒಳಗೆ ಇಡ್ಬೇಕು. ಏ ಸೈಡ್ ಬರ್ರ, ಸೈಡ್ ಬರ್ರ ಬೇಗ.
ತಮಟ ಮಾಡ್ತೀವಲ್ಲ, ಈ ತರ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಹಿಂದೆ ಇರಮ್ಮ ಅಲ್ವಾ,
ಎಲ್ಲ ನೋಡ್ಕೊಳ್ಳಿ ಒಂದ್ಸರಿ ಮಕ್ಕಳೇ, ಎಲ್ಲರೂ ಬನ್ನಿ ಇಲ್ಲಿ.
ಈ ತರ ಮಾಡಿದ್ರೆ ನಿಮಗೆ ಯೂಸ್ ಆಗುತ್ತೆ.
ಸರ್ ಹೇಳ್ತಾರೆ, ಒಂದ್ಸರಿ ನೋಡ್ಕೊಳ್ಳಿ ಎಲ್ಲ.
ಪರಿಸರ ಉಳ್ಸಕ್ಕೆ ಇದೆಲ್ಲ ನೀವೆಲ್ಲ ಮಾಡ್ಬೇಕು. ನಾವ್ ಒಬ್ರೇ ಮಾಡೋದ್ಕಿನ್ನಲು ಎಲ್ರು ಸೇರ್ ಮಾಡಿದ್ರೆ ಏನು. ಇವಾಗ ಫಿಲಂ ನೋಡಿರಲ್ವಾ, ಏಕತೆ ಅನ್ನೋದು ಏನ್ ಹೇಳಿ ಅರ್ಥ? ಫಿಲಂ ಮಾಡಿರೋದು ಒಗ್ಗಟ್ಟಿದ್ರೆ ಇದು ಅಂತ ಅಂದ್ಬಿಟ್ಟು, ಅಂದ್ರೆ ಅಷ್ಟ್ರು ಸೇರಿದ್ರೆ ಮಾತ್ರ ಆಗುತ್ತೆ. ಒಬ್ಬೊಬ್ರೆ ಮಾಡಿದ್ರೆ ಏನಾಗುತ್ತೆ? ನಾನು ಒಬ್ನೇ ಮಾಡಿದ್ರೆ ಎಷ್ಟಾಗುತ್ತೆ? ಒಂದೇ. ಅಷ್ಟ್ರು ಸೇರ್ಸಿದ್ರೆ ತುಂಬಾ ಆಗುತ್ತೆ. ಅಷ್ಟು ಹಾಕಿದ್ರೆ ಏನಾಗುತ್ತೆ?
ಸಿ ಬಾಯ್ this ಬಾಯ್ ಜಗಳ.
ಸ್ಯಾಂಡಲ್ ಒಂದು 1 or 2.
Show your
Mumbai में लोगों ने बेसन लड्डू ना ऐसे बनाया था, गोल एकदम चिकना एकदम।
ठीक है, ठीक है।
Drinks ಮಾಡ್ತಾರೆ ಯಾರಾದ್ರು? ಯಾರಾದ್ರು ಮಾಡ್ತಾ ಇದ್ರೆ ಅವರು.
ಪೆನ್ನ ಬುಕ್ ಎಲ್ಲ ಸಿಕ್ಕಿದ್ಯಾ? ಪೆನ್ನ ಬುಕ್ ಎಲ್ಲ ಸಿಕ್ಕಿದ್ಯಾ? ಸಿಕ್ಕಮ್ಮ?
ಎಲ್ಲ ಸಿಕ್ಕಿದೆ ಮೇಡಮ್.
ಎಲ್ಲರಿಗೂ ಪೆನ್ನು ಬುಕ್ ಸಿಕ್ತಾ? ಬಾಯ್ ಬಾಯ್ ಎಲ್ಲರಿಗೂ ಬಾಯ್.
ಸಿಕ್ತಲ್ವಾ?
ಎಲ್ಲ ಚೆನ್ನಾಗಿ ಓದ್ಕೊಂಡು ಅಕ್ಕ ತರ ಆಗ್ಬೇಕು.
ಸಿಕ್ತಾ?
ಮದ್ವೆ ಮಾಡ್ಕೊಂಡು.
ಯಾರು ಸಿಕ್ಕಿಲ್ಲ?
You got everybody?
ಎಲ್ಲರಿಗೂ ಪೆನ್
ಎಲ್ಲರಿಗೂ ಸಿಕ್ಕಿಲ್ಲ?
ಓಕೆ.
ಚೆನ್ನಾಗಿ ಓದಿ.
ಗಿಡಕ್ಕೆ ನೀರ್ ಹಾಕಿ ಡೈಲಿ, ಆಯ್ತಾ?
ನಮ್ಮ Government Higher Primary School Siddapura Kantharaju ಅವರ ಸ್ನೇಹಿತರು Nandi Education Trust and CAPGEMINI ವತಿಯಿಂದ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಒಂದು ಪರಿಸರ ಜಾಗೃತಿಯನ್ನು ಮೂಡಿಸಿ ಎಲ್ಲ ಗಿಡಗಳನ್ನು ನಡೆಸಿದ್ದೀರಿ ಹಾಗೂ ಮಕ್ಕಳಿಗೆ ಒಂದು ನೋಟ್ಬುಕ್ ಹಾಗೂ ಲೇಖನ ಸಾಮಗ್ರಿ ಕೊಟ್ಟಿದ್ದೀರಿ. ನಮ್ಮ ಶಾಲೆಯ ಪರವಾಗಿ, ನಮ್ಮ ಹೆಡ್ ಮಾಸ್ಟರ್ ಪರವಾಗಿ, ನಮ್ಮ ಶಿಕ್ಷಕ ಬಂಧುಗಳ ಪರವಾಗಿ ತಮ್ಮೆಲ್ಲರಿಗೂ ತುಂಬುದ ಧನ್ಯವಾದಗಳು.
ಎಲ್ಲ ಚೆನ್ನಾಗಿ ಅನ್ಸ್ತು, ಚೆನ್ನಾಗಾಯ್ತು. Thank you, ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡಿದ್ದೀರಾ. ಮತ್ತೆ
ಹಾಂ, ಖಂಡಿತ.
ನೀರ್ ಹಾಕ್ರಿ.
ಹಾಕ್ತೀನಿ ಹಾಕ್ತೀನಿ, don't worry. ನೋಡಿ.
Mumbai, Delhi side.
Sir, ಮನೇಲಿ ಹಾಕೊಂಡು ಎಲ್ಲರೂ ಪರಿಸರ. Everything is peace.
Outside, outside.
Outside. Road side.
Okay.
Sandal tree.
When you go on your cruise, na, on the land you can grow it. Okay? In India only.
ನೀವು ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡಿದ್ದೀರಾ.
Thank you.
ಏಕತೆ ಅಂದ್ರೆ ಎಲ್ಲರೂ ಒಟ್ಟಾಗಿರೋದೇ ಏಕತೆ ಅಂತ.
ಈ ಮೂವಿಂದ ನೀನೇನೇ ತಿಳ್ಕೊಂಡೆ?
ಈ ಮೂವಿಯಿಂದ ಏನಂತ ತಿಳ್ಕೊಂಡಂದ್ರೆ ಎಲ್ಲರೂ ಒಟ್ಟಾಗೆ ಬಾಳ್ಬೇಕು, ಒಟ್ಟಾಗೆ ಇರ್ಬೇಕು, ಯಾವತ್ತೂ ಒಟ್ಟಾಗಿರೋದ್ರಿಂದನೇ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಎಲ್ಲರೂ ಹೇಳ್ತಿರ್ತಾರೆ ಸರ್. ಈಗ ಮಕ್ಕಳನ್ನ ಕೆಲ್ಸಕ್ಕೆ ಇಕ್ತಾರೆ, ಅಪ್ಪ ಅಮ್ಮಂದ್ರಿಗೆ ಕಾಸು ಬೇಕು ಅಂತ ಮಕ್ಕಳನ್ನ ದೊಡ್ಡ ದೊಡ್ಡ ಮನೆಗಳಲ್ಲಿ ಕೆಲ್ಸಕ್ಕೆ ಇಕ್ತಾರೆ. ಅದು ತಪ್ಪು. ಅದರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸ ತುಂಬಾ ಕಡಿಮೆ ಆಗುತ್ತೆ. ಅದರಿಂದ ನಾವೆಲ್ಲರೂ ಮಕ್ಕಳನ್ನ ನೋಡ್ಕೋಬೇಕು, ಅವ್ರನ್ನ ಓದೋ ಥರ ಮಾಡಬೇಕು. ಅದರಿಂದ ಮಕ್ಕಳಿಗೆ ಓದೋ ಆಸೆ ಇರುತ್ತೆ, ಆ ಆಸೆನ ಅವರು ಬಿಡಲ್ಲ. ಅದರಿಂದ 1098ಗೆ ಫೋನ್ ಮಾಡಬೇಕು ಅಂತ ನಾನು ಹೇಳ್ತೀನಿ ಸರ್. ಇದರಿಂದ ಮಕ್ಕಳಿಗೂ ಒಳ್ಳೇದಾಗುತ್ತೆ, ತಂದೆ ತಾಯಿಗಳಿಗೂ ಒಳ್ಳೇದಾಗುತ್ತೆ. ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಸರ್. ಅದಕ್ಕೆ ಎಲ್ಲ ತಂದೆ ತಾಯಿಗಳಿಗೂ ಹೇಳ್ಬಿಡಿ, ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಎಲ್ಲ ತಂದೆ ತಾಯಿಗಳು ಒಂದೇ ಥರ ನಮಗೆ. ಅದರಿಂದ ಎಲ್ಲರಿಗೂ ಹೇಳ್ಬಿಡಿ, ಬೀಡಿ ಸಿಗರೇಟ್ ಯಾರು ಕುಡಿತಾರೋ ಅವ್ರೆಲ್ಲರಿಗೂ ಹೇಳ್ಬಿಡಿ ಇವೆಲ್ಲ ತಪ್ಪು ಅಂತ. ನೀವು ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡಿ. ಅದರಿಂದ ನನ್ನ ಎರಡು ಚಿಕ್ಕ ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.
ಅದೇ ಮೇಲೆ ನಿಮ್ಮ ಮನೇಲಿ ಕತೆ ಕೇಳ್ತೀನಿ, ಯಾರು ಹೇಳ್ತಾರೆ?
ಅಪ್ಪ.
ಅಪ್ಪ ಹೇಳ್ತಾರ ನಿನಗೆ? ನಿಮ್ಮ ಅಜ್ಜ ಅಜ್ಜಿ ಇಲ್ಲ ಹೇಳ್ತಾರ?
ಹೇಳ್ತಾರೆ ಸರ್.
ಯಾವ ಯಾವ ಕತೆ ಹೇಳ್ಕೊಟ್ಟಾರ?
ಮೊಲ ಮತ್ತೆ ಸಿಂಹದ ಕತೆ ಹೇಳಿದ್ದಾರೆ, ದೆವ್ವದ ಕತೆ ಹೇಳಿದ್ದಾರೆ.
ಹಾ, ದೆವ್ವ ಕತೆ ಎಲ್ಲ ಹೇಳಿದಾರ. ಅದನ್ನೆಲ್ಲ ವಿಡಿಯೋ ಮಾಡಿ ನಿನ್ ಕಡೆ ಸ್ಟೋರ್ ಮಾಡ್ಕೋ. ನಿಮ್ಮ ಅಜ್ಜ ಹೇಳ್ದ, ಯಾಕೆಂದ್ರೆ ನೀನ್ ದೊಡ್ಡೋಳಾಗ್ತೀಯ, ಅವಾಗ ನಿನ್ ಮಕ್ಳು, ಯಾಕೆಂದ್ರೆ ನಾವು ನಮ್ಮಪ್ಪ ನಮ್ಮ ತಾತ ಅವರೆಲ್ಲ ಇರ್ತಾರಲ್ಲ, ಆ ತರ ಇರುತ್ತೆ. ಅದನ್ನ ಸ್ಟೋರ್ ಮಾಡ್ಕೊಳ್ಬೇಕು. ಅದನ್ನ ನಿಮ್ ಮಕ್ಳಿಗೆ ಯಾರಿಗಾದ್ರು ತೋರ್ಸಕ್ ಯೂಸ್ಫುಲ್ ಆಗುತ್ತೆ ಅಲ್ವಾ? ಮಾಡ್ತಿ.
Yes sir.
ಅದರಲ್ಲಿ ಕತೆ ಹೇಳುತ್ತಲ್ವಾ ತಾತ, ಅದಕ್ಕೋಸ್ಕರ ಅದನ್ನು ಇರ್ಬೇಕು.
Yes sir.
ಯಾಕೆಂದ್ರೆ ಮುಂದಿನ ಪೀಳಿಗೆಗೆ ನಾವೇನ್ ಕೊಡ್ಬೇಕು, ಏನಾದ್ರು ಬಿಟ್ಟೋಗ್ಬೇಕು ಅಂದ್ರೆ ಈ ತರ ಹೇಳ್ತಾ ಹೇಳ್ತಾ ಹೋಗ್ಬೇಕು ಅಲ್ವಾ? ಅದೇ ಮೇಲೆ ನಿಮ್ ಶಾಲಾ ಆವರಣದಲ್ಲಿ ಏನೇನ್ ಗಿಡ ನೆಡ್ಸಿದ್ರು, ಯಾವ ಯಾವ ತರ ಬೀಜ ದುಂಡೆ ಮಾಡ್ಸಿದ್ರು?
ಸರ್, ನಾನು ಶ್ರೀಗಂಧದ ಬೀಜ ನೆಟ್ಟಿದೆ, ಅದನ್ ಬಿಟ್ಟು ಯಾವ್ದು ನೆಟ್ಟಿಲ್ಲ ಸರ್, ಅದಷ್ಟೇ ಗೊತ್ತು.
ಹಾ, ಅದು ಗೊತ್ತಲ್ವಾ? ಅದೇ ತರ ನಾನು ಮಾಡಿರೋದು ಏಕತೆ ಅನ್ನೋ ಫಿಲಮ್ನ ಎಲ್ಲರೂ ಒಟ್ಟಾಗಿ ಸೇರ್ಬಿಟ್ಟು ಪರಿಸರ ಉಳಿಸ್ಬೇಕು ಅಂತೇಳಿ.
ಹಾ ಸರ್,
ಪರಿಸರ ಉಳ್ಸಕ್ಕೆ ನಮಗೆಲ್ಲ ಏನ್ ಮಾಡ್ಬೇಕು, ಪ್ರೋಗ್ರಾಮ್ ಎಲ್ಲ ಮಾಡ್ಬೇಕು ಅಂದ್ರೆ ಏನ್ ಬೇಕಾಗುತ್ತೆ ಹೇಳಿ? ದುಡ್ಡು ಬೇಕಾಗುತ್ತೆ. ಅದಕ್ಕೆ ನಿಮ್ಮ ದೊಡ್ಡವ್ರು ಇರ್ತಾರಲ್ಲ, ನಿಮ್ ತಂದೆ ತಾಯಿಯವರಿಗೆ ಹೇಳ್ಬಿಟ್ಟು YouTube Sri Nandi Education Trust YouTube subscribe ಆಗಿ ಜಾಯಿನ್ ಆದ್ರೆ ಎಲ್ಲ ಪ್ರತಿಯೊಂದು ಗ್ರಾಮ ಪಂಚಾಯತಿ ಇರ್ಬೋದು, ಪ್ರತಿಯೊಂದು ಶಾಲೆಗಳಿಗೆ ಈ ತರ ಬೀಜಗಳು ಕೊಟ್ರೆ ನೀವು ಮಾಡ್ತೀರಾ ಇಲ್ಲ?
ಮಾಡ್ತೀವಿ ಸರ್.
ಎಲ್ರು ಹೇಳಿ ಇನ್ನೊಂದ್ಸತಿ, ಎಲ್ರು ಮಾಡ್ತೀರಾ ಬೀಜಗಳು ಕೊಟ್ರೆ? ಅವಾಗ ಏನಾಗುತ್ತೆ? ಬೀಜ ದುಂಡೆ ನೀವ್ ಯಾರಿಗೆ ಕೊಡ್ತೀರಾ?
ಗಿಡಗಳು ಬೆಳೆಯುತ್ತೆ.
ಗಿಡ ಮರಗಳು ಬೆಳೀತವೆ. ನಿಮ್ ಶಾಲಾ ಆವರಣದಲ್ಲಿ ಹಾಕಕ್ಕಾಗಲ್ಲ. ಎಲ್ಲಿ ಕಳಿಸ್ತೀರಾ ಬೀಜ ದುಂಡೆ ಮಾಡ್ಬಿಟ್ಟು? ನಿಮ್ ಹೆಡ್ ಮಾಸ್ಟರ್ಗೆ ಹೇಳ್ಬಿಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕಾಲ್ ಮಾಡ್ಬಿಟ್ಟು ಅದನ್ನ ಹ್ಯಾಂಡ್ ಓವರ್ ಮಾಡಿ. ಯಾರಿಗೆ ಮಾಡ್ತೀರಾ? ಅರಣ್ಯ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡಿ. ಅವಾಗ ಅವ್ರು ಏನ್ ಮಾಡ್ತಾರೆ, ಎಲ್ಲಿ ಖಾಲಿ ಜಾಗ ಇರುತ್ತೆ ಅಲ್ಲಿ ಹಾಕೋದಿಕ್ಕಾಗುತ್ತೆ. ಈ ತರ 10 ತರದ ಬೀಜಗಳನ್ನ ನಾವು ಬೇರೆ ಕಡೆ ಹಾಕ್ಬೇಕು ಅಂದ್ರೆ ನಿಮ್ ಶಾಲೆ ಮಕ್ಕಳುಗಳಿಂದ ಸಾಧ್ಯ ಆಗುತ್ತೆ.
ಸರ್, ಅದು ಈಗ ಅರಣ್ಯ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಸ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು GHPS Siddapura. Sir, ಏಕತೆ ಮಕ್ಕಳು ನೋಡಿರುತ್ತೆ. ನನಗೊಂದು ಮೆಸೇಜ್.
ಬಂದು ಒಗ್ಗಟ್ಟಲ್ಲಿ ಬಲವಿದೆ. ತಂದೆ ತಾಯಿ ನಮ್ಗೆ ಸಾಲ ಮಾಡಿ ಬಟ್ಟೆ ಕೊಡಿಸ್ತಾರೆ ಹಬ್ಬ ಹಬ್ಬಗಳಿಗೆ. ನಾವು ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ಸ್ ಆಗಿ ನಾವು ಅಪ್ಪ ಅಮ್ಮಗೆ ಹಬ್ಬ ಹಬ್ಬಗಳಿಗೆ ಬಟ್ಟೆ ಕೊಡಿಸ್ಬೇಕು. ಅದು ನಾವು ಊಟ ನೀರು ಕೊಟ್ಟು ನಾವು ಮನೆಯಲ್ಲೇ ಚೆನ್ನಾಗಿ ನೋಡ್ಕೋಬೇಕು. ನಾವು ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ಸ್ ಆಗಿ ಸ್ಕೂಲ್ಗಳಿಗೆ ಹೆಲ್ಪನ್ನು ಮಾಡ್ಕೋಬೇಕು.
ಯಾವ ತರ ಕಳ್ಳರು, ಏನೇನ್ ಕಳ್ತನ ಮಾಡಿರೋ?
ಆ ಫಿಲಮ್ ಅಲ್ಲಿ ಬಂದ್ಬಿಟ್ಟು ಕಳ್ಳರು, ಇಬ್ರು ಕಳ್ಳರು ಇದ್ದಾರೆ. ಅದು ಏನಾದ್ರು ಜಮೀನ್ ಮಾರಿದ ತಕ್ಷಣ ದುಡ್ಡು ಬರುತ್ತೆ, ಅವಾಗ ಬೇರೆಯವ್ರಿಗೆ ಕೊಡ್ಬೇಕು ಸಾಲ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅದರಿಂದ ಕಳ್ಳರು ನೋಡ್ಕೊಂಡು ಬಂದು ಯಾರು ಇಲ್ದಿರೋರು ಕದ್ಕೊಂಡು ಹೋಗ್ತಾರೆ. ಕಾಸು, ಬೆಳ್ಳಿ ಚಂಬ, ಮತ್ತೆ ಏನೇನೋ ಕದ್ಕೊಂಡು ಹೋಗ್ತಾರೆ. ಅಂದ್ರಿಂದ ನಾವು ಅದನ್ನ ಮಾಡಬಾರ್ದು. ಆಮೇಲೆ ಮಕ್ಕಳಿಗೆ ತುಂಬಾ ಸಹಾಯ ಮಾಡಬೇಕು ಸ್ಕೂಲ್ಗಳಿಗೆ. ಅದರಿಂದ ನಮಗೂ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ.
ಫಿಲಮ್ ಅಲ್ಲಿ
ಅಲ್ಲಿ ಅದ್ರಲ್ಲಿ ಆಟ ಬಂದು
ನೋಡಿದ್ರೆ ಗೊತ್ತಾಗತ್ತಲ್ಲ, ಯೂಟ್ಯೂಬ್ ಅಲ್ಲಿ ಜಾಯ್ನ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ. ಓಕೆ.